ಯಪ್ಪ ಯಪ್ಪ
ಆಯ್ತಿಲ್ಲವಾ?
ಆಯ್ತಪ್ಪ.
ಬಾ ಮತ್ತೆ ಜಲ್ದಿ ಮುಂದೆ.
ಯಪ್ಪ,
ಯಪ್ಪ, ನೀ ಏನ್ ಕೆಲಸ ಹೇಳ್ತಿಲ್ಲ ಅದೇ ಮಾಡ್ತೇನೋ ಕೆಲಸ.
ಯಾಕ್ರೇ?
ಎಲ್ಲ ಕೆಲಸ ಮಾಡ್ದೆ.
ಹೌದಾ
ಹಾ
ಹಾ ಹಾ ಅಪ್ಪ.
ಹೌದಾ?
ಹಾ ಹಾ ನಾನು
ನೀನು ಮಾಡ್ತೆ? ಅಲ್ಲಿ ನೋಡಿ ನಿಮ್ಮ ಅಕ್ಕೆಲ್ಲ ಅಗಿ ಪಿಗಿ ಹೆಚ್ಚಾತಾಳ ಮಗನೇ.
ಏ ನಾನು ಹಸನಪ್ಪ.
ನೀವೇನೋ ಹಚ್ಚೋದು ಬೇಡ, ಅಲ್ಲಿ ಕಸ್ಬರ್ಗದ ಹೋಯ್ತು ತಂಬರ್ ಹೋಗಿ ಪಟ್ಟ ಹೋಗ್ರಿ,
ಹಾ
ಹಾ
ಹೋಗ್ ತಂಬರ್ ಹೋಗ್ ತಂಬರ್ ತಂಬರ್ರಿ.
ಏನ್ ಮಾಡಕಸ್ತೀರಿ ಅವ್ರಿಗೆ?
ಅವ್ರಿಗೆ ಅಡ್ಜಿ ಮಕ್ಕಳು ಭಾಳ ಏನು ಕೆಲಸ ಮಾಡಲ್ಲ, ಅಂಗ್ಳ ಕೆಲಸ ಕೆಲಸ ಮಾಡಲ್ಲ. ತಂಬರ್ಲೆ ಬರ್ರಿ ಬರ್ರಿ.
ಹಾ ತೋಣಪ್ಪ.
ಈಗ ಯಾರು ಕೆಲಸ ಮಾಡ್ತೀರಿ?
ಹಾ
ಯಾರು ಕೆಲಸ ಮಾಡ್ತೀರಿ?
ನಾನ.
ಹಾಂ, ಅಲ್ಲಿಂದ ಸ್ವಚ್ಛ ಕಸ ಹೊಡ್ಬೇಕೇನ?
ಹಾ
ಅಲ್ಲಿ ಅಲ್ಲಿ ಒಂದು ಫಸ್ಟಿಂದ ಬರ್ರಿ.
ಅಲ್ಲಿಂದ
ಹಾಂ ಹೋರಿ.
ಎದಕ್ ಹಿಂಗ್ ಮಾಡ್ಸತ್ಯಪ್ಪ?
ಅವ್ರಿಗೆ ಕಸ ಹೊಡ್ಬೇಕಿಲ್ಲ, ಹಡಿಸಿ ಮಕ್ಕಳು ಏನು ಕೆಲಸ ಮಾಡಲ್ಲವ. ನೀನೇ ಒಬ್ಬೇಕ್ರಿ ಒಟ್ಟು ಗಾರ್ಡನ್ ಮಾಡ್ತಿ, ಎಲ್ಲ ಮಾಡ್ತಿ.
ಎಲ್ಲ ಗಿಡ ಹಚ್ಚಿದ್ ನೋಡಪ್ಪ, ಹೆಂಗಾಗೈತಿ ನೋಡಿ.
ಹ್ಞೂ, ಅದಕ್ಕೆ ಅವ್ರು ಮಾಡ್ಲಿದ್ರ ಒಂದು ಸ್ವಲ್ಪ.
ಮೊನ್ನೆ ಹಚ್ಚಿದ ಗುಲಾಬಿ ಹುಳ್ಳ
ಹಾಂ, ಮಸ್ತಾಗ್ಯದವ. ನೀನೇ ಹರ್ಕೊಂಡು ದಿನ ಹುಡುಗರಮ್ಮ, ನಿಮ್ಮ ಅವ್ವ ಕೊಡ್ಬೇಡ.
ಹೋಗಂತ ಅಳ್ಳೈತಿ ನೋಡ್.
ಹಾಂ, ಇಲ್ಲ ಎಡ್ಡು ನೀನೇ ಹುಡ್ಕೊಂಬಿಡವ.
ಅದು ನಾನು ಇಟ್ಕೊಲೆ.
ಹ್ಞೂ,
ಅಲ್ರಿ ಪಾಪ ನೋಡ್ರಿ ಹುಡುಗರು ಯಾಕೆ ಹೊರ ಮಾತ. ಏ ನಾ ಹೊಡಿತೀನಿ ಬರ್ಲ ಆಮೇಲೆ.
ಸುಮ್ಮರು ಅಂದೆ.
ಏ ಇಲ್ತೋ
ಹೊಡ್ರಿ ಫಾಸ್ಟ್ ಹೊಡ್ರಿ.
ಹೊಡಿಲೆ ಪಟ್ ಪಟ.
ಸ್ವಚ್ಛ ಆಗ್ಬೇಕು ನೋಡ.
ಹಾ
ಒಟ್ಟು ಹೊಡಿತಾರ ನೋಡಿ ಇವ್ರು.
ಸಾವಕಾಶ ಹೊಡ್ರಲ್ಲ, ಧೂಳು ಸಾಹೇಬಸ್ತಾರಲ್ಲ ಒಟ್ಟು.
ನೀ ಪಟ್ ಪಟ್ ಹೊಡಿ ಅಂತೀಯಲ್ಲಪ್ಪ ಮತ್ತ.
ಏ ಹಾಗಾರ ಹೊಡಿರ್ಲ.
ಹೊಡ್ದ ಬಾಸಿ
ಅಪ್ಪ ಪಾಪ ಸಾಕ್ ಕರಿಯಪ್ಪ, ಎಷ್ಟೊತ್ತ ತೊಡ್ಯಾಕತ್ತ.
ಹುಡುಲ್ ಬಿಡವ, ಹಡಿಸಿ ಮಕ್ಕಳು ಏನು ಕೆಲಸ ಮಾಡಲ್ಲ ಮನ್ಯಾಗ.
ಹೋಲ್ ಬಿಡ್, ನಾ ಹೊಡಿತೀನಿ ನಾಳೆ ಅದು ಕರಿ ಪಾಪ.
ಏ ಸುಮ್ಕಂದ್ರ.
ಏ ಬರ್ಲೇ ಇಲ್ಲಿ.
ಹಾ ಪ ಹೊಡಿಯೋಪ್ಪ ಅಟ್ಟು
ಹಾಂ,
ಆಯ್ತಪ್ಪ ಎಲ್ಲ.
ಹೊಡಿಯೋ.
ಕಾಲು ಸೊಕ್ಕ ಸ್ವಲ್ಪ ತೊಡಿ ಬಂದು ನನ್ನ ಕಡೆ ಖಾಲಿ ಬಿಡ್ತಾವ.
ಬಡ ಇರ್ಲಿ ತೋ.
ಏ ಬಾಡಿ ಆಪದ ನಾವ್ ಏನ ಮಾತಾಡೋದ
ಏನು ಬಿಡದ್ರು?
ಏನಾಕೈತಿ
ದನ ಬೆಳೆದ ಬೆಳೆದಿ ಕುಂದ್ರಿ ಅಲ್ಲ.
ಯಪ್ಪ?
ದಿನ ವಾರ ಮಾಡಕ್ ಏನಾಕತಿ? ಏನಾರ ಹೇಳ್ಬೇಕ್ರಿ ಯಾವ
ಏ ಹೇಳಲ್ಲ, ಹೇಳ ಎದ್ದು ಕುಂದ್ರಿ. ಮುರಿದು ಇಟ್ಟು ಹಡಿಸಿ ಮಗನೇ
ಅದೆಲ್ಲ ಮುರಿತೈತೆ. ನೀವು
ಸಾಕು.
ತಿಂತತಿದ್ದೆ ಎಮ್ ಎಮ್ ಎಮ್
ನೀವು ಮೂರು ಮಂದಿ ಕುಂತಿರಲ್ಲ.
ಹಾ, ನಾವು ಮೂರು ಮಂದಿ ಕುಂದಿರ್ತೀವಪ್ಪ. ನಾ ಮಾಡಿ ನಾ ಮಾ ಹಾ,
ನೀವು ಒಬ್ಬನೇ ಕೂತ ಮುರ್ದೆ ಹೋಗ್ತದ, ಮತ್ತ ಅಪ್ಪ ಹೊಸ ತರ್ಬೇಕು ಮತ್ತ ಹೋಗಿ.
ಏ ಕರಿ ರಾಡಿ ಮತ್ ಮುತ್ತಣ್ಣ.
ನಿನ್ನ ನಿನಗೊಂದು ಮನುಷ್ಯನಲ್ಲಿ ಕುಂದ್ರಲ್ಲಿ ಕುಂದ್ರ ಬೇಕಾರೆ ಅಲ್ಲಿ ಒಬ್ಬ ಒಬ್ಬನೇ ಕುಂದ್ರ ನೀ, ಇನ್ನೊಬ್ಬರ ಜೊತೆ ಕೂತ್ರ ಮುರ್ಕೊಂಡು ಹೋಗ ಹಡಿಸಿ ಮಗನದು.
ಹ್ಞೂ
ಯಪ್ಪ ಅದು ಕಟ್ಟಂತಪ್ಪ, ಅದು ಕಟ್ಟಂತ ನೋಡಪ್ಪ ಅದು.
ಇಲ್ತ. ಏ ಅಡಿಸಿಕ್ಕು
ಏ ಸುಮ್ ಕುಂದ್ರಲೇ, ಸುಮ್ ಕುಂದ್ರ.
ಏ ನೀ ಸುಮ್ಮಿರ
ನನಗೆ ಯಾವ್ದೈತಿ? ಆಯ್ತಕ್ಕ
ಈಗ ಇನ್ಮೇಲೆ
ಸುಮ್ಮಿರ್ ನೀ.
ಕರಿ ರಾಡಿ ಮಾಡಿ ಮಕ್ಕೊಂದು.
ಸುಮ್ಮರು ಒಮ್ರೆ, ಇನ್ಮೇಲೆ ಅಕ್ಕ ಹೆಂಗ್ ಹೇಳ್ದ ಹಂಗೆ ಕೇಳ್ಬೇಕೇನ? ಹಾ, ಅಕ್ಕ ತಪ್ಪದ ಕೇಳು.
ನಾ ಕೇಳಪ್ಪ.
ಯಾಕಂದ್ರ ನೀನ್ ಏನಕ್ಕೆ ಏನ ಅನ್ನತ್ತಿದ್ದಿ? ಏನಾರ ಹೇಳಿದ್ರ ಆಗಂಗಿಲ್ಲ ನೋಡ, ಹೋಗಂಗಿಲ್ಲ ನೋಡ, ಮಾಡಂಗಿಲ್ಲ ನೋಡ ಅಂತ ತಗೋರೇನಂದ
ಹಾ ಇಲ್ಲ ತುಳ್ಳು ನಾನು ಮತ್ ನಾನು ಹಂಗಂದ್ರ.
ಅಪ್ಪ ಬರೀ ಇದ್ರ ಇದ್ರ ಮಾತಾಡ್ತಾನಪ್ಪ.
ಹ್ಯಾಂಗೋಲೆ
ನೋಡ.
ಕೆಲ್ಸ ಹೇಳತ್ಗೆ
ಹೇಳ್ಬೇಕೀಗ ನೀನು ಹುಟ್ಟ ಬರೀ ಹಂಚ ಹಂಚು ತಿಕ್ಕೋತ ಕೂತಾಳ, ಅದಕ್ಕಾಟ್ ಕಾರ್ ಹುಟ್ಟಾನವ.
ರೀ ನೀವ ನನಗ್ ಬರಕ್ ಹೋಗ್ಬೇಡ್ರಿ.
ನೋಡ ಹೆಂಗ ಅವನು ಕಾಣ್ತಾನ ಕಣ್ಣಿಗೆ ಕತ್ಲ ಹಚ್ಚಲ ಕಾಣಲ್ಲ.
ಕರಿ ರಾಡಿಗನ.
ಮೊನ್ನೆ ಲೈಟ್ ಹೋಗಿದ್ದು ಕತ್ಲ ಕಡ್ಡಿ ಬಿಟ್ಟು ನೋಡ್ಕೊಳತ್ನಿ, ಈ ಅಡ್ಸಿ ಮಾಡ್ಕೊಂಡ್ ಕೂತಾನ, ತಗೋ ತಗೋಪ್ಪ ಅಂತಾನ, ಎಲ್ಲಿ ಕಾಣಲಾಗ್ಯಾನ. ಬರೇ ಇದೆ ಅಡ್ಸಿ ಮಗ ಕಂಡ ಕರ್ಗದನಪ್ಪ, ಮಂದಿ ಎಲ್ಲ ಕಾಣ್ಬಿಡ್ತಾರ.
ಸುಮ್ಮಿರಿ ಈಗ ನೀವು ಅಂತೀರನ ಅದ್ನ?
ಏನ್ ಅಂತಾರ
ನೀನು ಕೂದ್ಲು ಕಲರ್ ಆಗ್ಯಾನ ನೋಡು.
ಗೊತ್ತೈತಿ, ನೀ ಸುಮ್ಮಿರಪ್ಪ ನೀನು.
ಯಪ್ಪ. ನೀ ಸುಮ್ಮರು ಮರ, ನೀವು ಮಾತಾಡ ಅಡ್ಡ, ನೀ ಮಾತಾಡೋತ ಊರ್ ಸುಡ್ಸೋತ ಮಾತಾಡೋಣ ಏನು?
ನೀ ತಿನ್ನೋದ್ ಕಡಿಮೆ ಮಾಡಪ್ಪ ಫಸ್ಟ್.
ಹಾ ಮಾರಿನ ಮುಂದೆ ನೋಡಿದಲ್ಲ ಬಿಡೋದು, ಯಾರು ಮಾತಾಡ ಉಗುಳು ಉಗುಳ ತೋರಿಸ್ತಾನ ಅಡ್ಸಿ ಮಗ ಅವ.
ಹತ್ತು ಅಕ್ಕ.
ಹಂಗ್ಯಾಕಂತೀಯ? ಹಂಗದಾನ ಹುಟ್ಟಾನ.
ಹೆಂಗ ಜೋಳ ಸುಡ್ಸೋತ?
ಅಣ್ಣ ತಿಂತೀನಿ ಏನ್ ಬೆಳ್ದಾನ
ಏ ಕರಿ ರಾಡಿ ಎಡಗೈಲೆ ಕೂತ ಮತ್ ನೀನು.
ಏ
ಸಾಕೋ ಸೊಲೆ ಉಗುಳು ಸಿಡಿ ಆತಂದ ಮಾರಿ ಬಂದ್ ಹೇಳಪ್ಪ ಅವನಿಗೆ.
ಏನು ಒಲೆ ಉಗುಳು ಸಿಡಾತದ, ಎಲ್ಲಿ ಸಿಡಾಕತ್ತದ, ಎದಕ್ಕೆ ಮಾತಾಡ್ತೀರಿ ಹೊಲಸು ಹೊಲಸು?
ಏ ಮತ್ ನೀವು ಗೊತ್ತ ನೀನು. ನಾ ಎಲ್ಲಿ ಮಾತಾಡ್ತಾನಪ್ಪ, ಅವ ಮಾತಾಡ್ತಾನ.
ಇಲ್ಲ ಅಕ್ಕನಿದ್ರೆ ಹಂಗೆ ಹೊಲಸು ಹೊಲಸು ಮಾತಾಡ್ತಾರನು?
ಆಯ್ತು
ಅಲ್ಲ, ಇದರ ಅಂಗಳ ಕಸ ಹೊಡ್ಯಾಕಿಲ್ಲ, ಅವ್ನಿಗೆ ನೀರ್ ಹೊಡ್ಯಾಕಿಲ್ಲ, ಇಟ್ ಹೆಚ್ಕೊಂಡ್ಬಿಟ್ರನ ಇಬ್ರು?
ಇಲ್ವ
ಈಗ ಹೊಡೆದಿವಲ್ವಾ?
ಅದ್ರ ಒಂದಿಟ್ಟು ಭಯ ಮುಚ್ಕೊಂಡಿರಿ, ಸಮಾಧಾನ ಇರಿ ಒಂದಿಟ್ಟು.
ನೀನ ಯವ್ವ ಅವ್ರ ಇಬ್ರನ್ನ ಹಂಗ ತಲೆ ಮೇಲೆ ಇಟ್ಟು ಮೆರೆಸಿದ್ದು ನೀನ.
ಬರ್ರಿ, ನನಗ ನನ್ನ ತಗೊಂಡ್ ನನಗ ಕಾಲ್ ಮಾಡ್ಕೊಂಡ್ರಿ ಎಲ್ಲಾರು. ನಿಮ್ಮಪ್ಪನು ನನಗ ಬೈತಾನ, ನೀನು ನನಗ ಬೈವ.
ಮತ್ ನೀನ ಹಂಗ ಬೆಳೆಸಿದ್ದವನ್ನ ಅಪ್ಪ ಒಂದ್ ಹದ್ ಬಸ್ನಾಗ ಇಟ್ಟು ಬೆಳ್ಸಾಕತ್ತಿದ್ದ.
ಹ್ಞೂ
ನೀ ಆ, ಎಲ್ಲ ತಲೆ ಮೇಲೆ ಇಟ್ಟು ಮಕ್ಳು ಗಂಡ್ ಮಕ್ಳು ಗಂಡ್ ಮಕ್ಳು ಅಂತಂದು ಬೆಳೆಸಿದಲ್ಲ. ಈಗ ನೋಡ್ ನಿನ್ ತಲೆ ಮೇಲೆ ಚಟ್ನಿ ಇರತ್ತಾರ ಅವ್ರು.
ಮತ್ತ ಅವ್ರವ ನಾಳೆ ನಮ್ ನೋಡಾರು, ನೀ ಏನ ಕೊಟ್ಟ ಮನಿ ಹೊಕ್ಕಿ?
ಅಂದ್ರ ನಾ ಏನ್ ನೋಡಂಗಿಲ್ಲ ಅಂತ ಅರ್ಥನ? ನೋಡಪ್ಪ ನೋಡಂಗಿಲ್ಲ ಅಂತ
ಅದು ಹಂಗೆ ಮಾತಾಡತ್ತದ ಯಾವಾಗ.
ಅಲ್ರಿ, ಮತ್ ಕೊಟ್ಟ ಮನಿ ಈಗ ನಾಳೆ ಗಂಡನ ಮನಿ ಹೊಕ್ಕ, ನಾಳೆ ಇವ್ರಲ್ಲಿ ಇವ್ರ ಹೆಂಡ್ರ ನಮ್ಗ್ ರೊಟ್ಟಿ ಮಾಡ್ಕೊಡೋರು.
ನೋಡೋಣ ಅವ್ರ ಹೆಂಡ್ರ ಬಂದ್ಮೇಲೆ ಹೆಂಗಿರ್ತಾರ ನೋಡೋಣ ಅವಾಗ.
ಹೋಗ್ಲಿ ಬಿಡಿ, ಈಗ ನನ್ನ ಮಕ್ಳು ಬೈತಾರನ? ಏ ಬರ್ಲ, ನಿಮ್ಗ ಅಡಿಗೆ ಮಾಡ್ಕೊಡ್ತಾರ, ಊಟ ಮಾಡಂತ್ರೆ.
ಯಪ್ಪ ಇವ್ರಿಗೆ ನಾಳೆ ನಾ ಮಕ್ಳನ್ನ ಕೊಡೋದಿಲ್ಪ.
ಹಾ
ಕೊಡಬೇಡ ಬಾಯ, ಕೊಡಬೇಡಿ.
ಏ ಯಾಕಕ್ಕ ಯಾಕ ತಪ್ಪಾಗತ್ತಕ್ಕ?
ತಪ್ಪಾಯ್ತಕ್ಕ, ತಪ್ಪಾಯ್ತು
ಇಲ್ಲಪ್ಪ
ತಪ್ಪಾತಕ್ಕ.
ಕಾಲು ಕಾಲು ಬಿಡ್ತಾನ, ಕೊಡಬೇಡ್ರವ.
ಕಾಲ್ ಬೀಳ ಯಾಕ? ಕಾಲ್ ಬೀಳ, ಕಾಲ್ ಬೀಳ
ಬ್ಯಾಡ್ರಪ್ಪ ಅವ್ವ ಬ್ಯಾಡ್ರಪ್ಪ.
ತಪ್ಪಾಯ್ತಕ್ಕ.
ಅಕ್ಕ.
ಏ ಕೆಳಗೆ ಇಟ್ರಲ್ಲ ಅಡ್ಚಿ ಮಕ್ಕಳೇ, ಸರಿ ಕಡೆ ದೂರ
ನಾನು ನಾ ಬಿದ್ದಿದ್ದೇನೆ ಮತ್ತ.
ಯವ್ವ ಹೇಳಕ್ಕ,
ನೋಡವ. ನಿನಗ ತಿಳಿದ್ರೆ ಕೊಡು. ಹಾ
ಇಲ್ಲಪ್ಪ ಇಂಥ ಉಡಾಳ್ ಮಕ್ಳಿಗೆ ನಾ ಎಲ್ಲಿ ಕೊಡಕೋಲ್ಲ. ನನ್ನ ಮಕ್ಳನ್ನ ಬೆಳೆಸ್ತಿದ್ ಚಂದ ಬೆಳೆಸ್ತೇನೆ.
ಇನ್ನ ನಿಂದು ಮದುವೆನೇ ಆಗಿಲ್ಲವ, ಇನ್ನ ಮದುವೆನಾಗಿಲ್ಲ
ಏ ಸಾರಿ ಅಕ್ಕ, ಸಾರಿ ಅಕ್ಕ, ಸಾರಿ ಅಕ್ಕ, ಕಾಲ್ ಬೀಳ ಅಕ್ಕ.
ಸರಿ ಸರಿ ಸಾಕು ಹಂಗಲ್ಲಪ್ಪ.
ಸಾರಿ
ಯಪ್ಪ, ಇನ್ನ ಮದುವೆನಾಗಿಲ್ಲ ನಿಂದ್ರು.
ಅಲ್ಲ ಮದುವೆ ಆದ್ಮೇಲೆ ಮಕ್ಳ ಕೊಡ್ಬೇಕಲ್ಲ.
ಅಕಸ್ಮಾತ್ ಹೆಣ್ಣೆ ಹುಟ್ಟಿದ್ರ,
ಹೆಣ್ಣು ಹುಟ್ಟಿದ್ರ ಇವ್ರು ಕೊಡ್ತೇನಪ್ಪ, ಗಂಡು ಹುಟ್ಟಿದ್ರ ನೀನು ಕೊಡ್ತೇನೆ ತಗೋ.
ಗಂಡು ಹುಟ್ಟಿದ್ರ ನಾ ತಗೊಂಡ್ ನಾನು ಏನು ಮಾಡ್ಲವ? ಆಯ್ತು
ಎಲ್ಲಾರು ಚಲೋ ಅದಿರಿ ನಡ್ರಿ, ಚೆನ್ನಾಗಂತ್ರಿ. ಇದ ಮಾಡ್ಕೊಡು.
ಯವ್ವ ಅಕ್ಕಗೆ ಹೇಳವ್ವ, ಅವ್ರ ಆಕಿನ
ಏನ್ ಹೇಳೋದು?
ಕೊಡ್ಬೇಕಂತ್ಯ?
ಮಗಳಿಗೆ ಕೊಡೋಣ.
ಹಾ
ಹ್ಮ್ ಅಂತ ಕಡಿ ಅವನಿಗೆ ಕೊಡ್ಲಿಕ್ಕ ನಡೀತದ, ನಾನು ಕೊಡೋಣ.
ಏ ಅವ್ ಕರಿ ರಾಡಿ ಕೊಡ್ಲಿಕ್ಕೆ ನಡೀತೈತೆ, ನಾನು ಕೊಡ್ಬೇಕು.
ಹಾ
ಆಯ್ತು ಆಯ್ತು ಅವ್ರು ಅವ್ರು ಅಡಿಗೆ ಮಕ್ಕಳು ಅಂತಂದ್ರ ಅಡಿಗೆ ಮಾಡ್ಬಿಡೋಣ.
ನನ್ನ ಮಾತು ಯಾರು ಕೇಳ್ತೀರ ಅವ್ರು ಕೊಡ್ತೇನೆ ನೋಡು.
ಹಾ ನಾ ಕೇಳ್ತಾನಕ್ಕ, ನಾ ಕೇಳ್ತೇನೆ.
ಹ್ಮ್
ಹ್ಞೂ ಅಕ್ಕನ ಹೊತ್ತೊಂದವ್ರ ಎಲ್ತಾನ ಹೋರಿ.
ನಾ ಕೊಡ ಬಾಗ ಬಾಗ ಎತ್ತು ಎದ್ದು ಬಾಗನ.
ಹ್ಞೂ ಹೊತ್ತೊಂದವ್ರಿ.
ಆಯ್ತತೆ
ಹಾ
ಇವೇನ್ ಹೆಡಿಗೆ ಹೆಡಿಗೆ ಕಿತ್ತಾನಪ್ಪ, ಅದೇ ಹತ್ತಾನ.
ಏ ನಲ್ಲೆ ಕರಿ ರಾಡಿ ಹೊಡಿತಾಳ,
ನಾ ನಾ ಎಲ್ಲಿ ಎತ್ತಿ ಬಿಡ್ತೀನಪ್ಪ
ಎತ್ತೊಂದು ಎತ್ತೊಂದು ಎತ್ತೊಂದವ್ರಿ ಮನಿತಾನ
ಎದಕ್ ಎದಕ್ ಹೊಡ್ದಾರ್ದು? ಎದಕ್ ಜಗಳ ಮಾಡ್ತೀರಿ?
ನೋಡ, ಹೊಡಿತಾನ.
ಹೊಡಿತಾಳ ನೋಡ ಮತ್ ನೀನು.
ಹ್ಮ್
ಏ ಇದನ್ನೆಲ್ಲ ಬಿಡ್ರಿ. ಏ ಬಾವ, ನಾವ್ ಅಡಿಗೆ ಮಾಡ್ನು ರೀ, ನೀವ್ ಅವ್ರನ್ನ ನೋಡ್ಕೊಂಡ್ ಕುಂಡ್ರಿ, ಅಡಿಗೆ ಮಾಡ್ತಾವೆ.
ಹೋರಿ ಹೋರಿ. ಹ್ಞೂ ಬರ್ಲಿ ಬರ್ಲಿ.
ಏ ಒಂದಿಟ ಅವ್ರ ಬುದ್ಧಿ ಹೇಳ್ರಿ ಅವ್ರಿಗೆ, ಹೊಲ್ಕಟ್ಟ ಬಡೆಗಳು ಬರ್ರಿ.
ಅವ ನಾನು ಹೊಡಿತಿ, ಒಬ್ಬಕಿನೇ ಹೊಡಿತಲ್ಲ ಅವನಿಗೆ ಹೊಡಿ.
ಹಾ ಕಾಲ್ ಒತ್ತೈತಿ ಅಪ್ಪ, ಒತ್ತು.
ಏಯ್ ಸರಿವಲ್ಲ ತೆಗಿ.
ಏ ದನ, ನಿನ್ನ ನೀನ್ ಹೇಳ್ದಂಗೆ ಕೇಳ್ಕೊಂಡ್ ಕುಂದ್ರು, ಸುಮ್ಮನ ಕುಂದ್ರಿ ರೀ.
ಆ ಬಡಿವ.
ಅಪ್ಪಗೆ ಹೆಂಗ್ ಮರ್ಯಾದೆ ಕೊಡ, ಕಾಲು ಹತ್ತಿಸ ಕೊಡ್ಲ ನಿನಗೊಂದು.
ನೀವರ ನೀವು ನೀವು
ಈಗ ಬೆಳ್ದ ಬೆಳ್ದ ಗೊತ್ತಾಗ ನೋಡು.
ಹಾ, ಆಯ್ತು ಕಪಾಳಿಗೆ.
ನಡಿ.
ಬಾಬೆ.
ರೀ, ನಾ ಅಡಿಗೆ ಮಾಡ್ತೇನೆ, ನೀವು ಮಾಡ್ರಿ.
ಹಾಂ, ಆಯ್ತು ಆಯ್ತು ಅವ್ರಿ. ಏ ಬರ್ರಿ ಇಲ್ಲಿ. ಹಡಿಸಿ ಮಕ್ಕಳೇ, ನೀ ಕರ್ಗದಿ, ನೀ ಡುಮ್ಮದಿ, ನಿಮಗೆ ಇಬ್ಬರಿಗೆ ಯಾರು ಹೆಣ್ಣು ಕೊಡಲ್ಲ.
ಹಾಪ.
ಯಾಕ?
ಏನು ನೀವು ಏನು ನಿಮ್ಗೆ ಯಾರು ಹೆಣ್ಣು ಕೊಡ್ತಾರೆ?
ಯಪ್ಪ, ನಾ ಕ್ರೀಮ್ ಹಚ್ಕೊಂಡ್.
ಏ ಸೋಮವಾರ ಮಾರ್ರೆ, ಸೋಮವಾರ ಹೇಳ್ತಾರೆ ಕೇಳು.
ಆಯ್ತಪ್ಪ.
ನಿಮ್ಮಿಬ್ರಿಗೆ ಯಾರು ಹಡಿಸಿ ಮಕ್ಕಳು ಹೆಣ್ಣು ಕೊಡಲ್ಲ, ಸುಮ್ಮಕ್ಕೆ ರಂಬಿಸ್ರಿ.
ಹಾ.
ನಾಳೆ ಹೆಣ್ಮಗು ಹುಡ್ತದ, ನಿಮ್ಮಿಬ್ರು ಕೊಡ್ತಾರೆ ಹಡಿಸಿ ಮಕ್ಕಳೇ.
ಆಯ್ತು.
ಏ ಇಲ್ಲಪ್ಪ, ನಾನು ಕೊಡ್ತಾರಪ್ಪ. ನಾ ಕ್ರೀಮ್ ಹಚ್ಕೋತೀನಿ, ನಾ ಕ್ರೀಮ್ ಹಚ್ಕೋತೀನಿ, ಏನೋ
ನಿನಗೆ ಯಾರು ಕೊಡ್ತಾರ? ಏ
ನಾ ತೆಳಗ ಹಾಕ್ತಾನ.
ಅವನಿಗೆ ಕೊಡಲ್ಲ.
ಹ್ಞೂ ತ್ರೀ ಮಂತ್ಸ್ ಹತ್ರ ನೀ ತಳೆಯಕ್ಕೆ
ಹ್ಮ್.
ಹಾ.
ಅಪ್ಪ ನಿಂದು ಗ್ಯಾರಂಟಿ ಕೆಲ ನೀ ಸತ್ರು ಹೋಗಲ್ಲ ನಿಂದು. ಹಾಂ,
ಹೌದಪ್ಪ.
ಕರೆ ಮಸಿ ಆಗೈತಿ.
ಏಯ್ ಹೋಗಿ ಹೋಗಿ ಆಕಿ ಕೈ ಕಾಲು ಬಿದ್ದು ಹೋಗಿ ರಮಸ್ ನೋಡಿ.
ಹಾ.
ಆಕಿ ಕೈಯ ಕೈ ಕೆಲಸ ಮಾಡ್ಲಿ.
ಹಾ. ಹಾ ಹಾ.
ಹಾಂ, ಹೋರ್ ಮಾಡೋರಿ ಹೋರಿ,
ಆಯ್ತಪ್ಪ.
ತಪ್ಪ ತಪ್ಪ ಆಯ್ತಪ್ಪ.
ಕಾಲು ಹಿಡ್ಕೊರ್ಲೆ.
ಹಾ.
ಕಾಲ್ ಹಿಡ್ಕೊಳಪ್ಪ.
ಹ್ಞೂ, ಹೋರ್ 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 ಹೋರ್
ಹ್ಞೂ.
ಅಪ್ಪ, ಏನ್ ಮತ್ತೆ ಕಸ?
ಹೋಗ್ ಹೋ ಮಾರ್ಯ ಹೋಗ್. ನಿಂದು ಏನು ಕಿರ್ಕಿರಿ ಮಬ್ಬ ಓದಿನ ಹಡಿಸಿ ಮಗನೇ.